ಕೇಳು ಜನಮೇಜಯ ಧರಿತ್ರೀಪಾಲ, ಕೌರವರಾಯನಿತ್ತಲು ಮೇಲು ಮುಸುಕಿನ ಹೊತ್ತ ದುಗುಡದ ಹೊಗರ ಹೊಗೆ ಮೊಗದ ತಾಳಿಗೆಯ ನಿರ್ದ್ರವದ ಮತ್ಸರದೇಳಿಗೆಯ ಲಿಕ್ಕಡಿಯ ಮನದ ನೃಪಾಲ ಹೊಕ್ಕನು ನಡುವಿರುಳು ನಿಜ ರಾಜ ಮಂದಿರವ. ತಾಳಿಗೆಯ ನಿರ್ದ್ರವದ ಮತ್ಸರದಳ್ ಏಳಿಗೆಯ ಲಿಕ್ಕಡಿಯ ಮನದ ನೃಪಾಲ ಹೊಕ್ಕನು ನಡುವಿರುಳು ನಿಜ ರಾಜ ಮಂದಿರವ. ಆ ಆ ಈ ಕಡೆ ದುರ್ಯೋಧನನು ಒಳಗೆ ದುಃಖವನ್ನು ಹೊತ್ತಿದ್ದ, ಮುಸುಕು ಹಾಕಿಕೊಂಡಿದ್ದ. ಮುಖ ಕಪ್ಪಾಗಿದೆ, ಕಳೆ ಇರಲಿಲ್ಲ, ನಾಲಿಗೆ ಒಣಗಿ ಹೋಗಿತ್ತು. ಪಾಂಡವರ ಮೇಲಿನ ಮತ್ಸರ ಅಧಿಕಗೊಳ್ಳುತ್ತಿತ್ತು, ಮನಸ್ಸು ಒಡೆದಿತ್ತು. ಈ ಅವಸ್ಥೆಯಲ್ಲಿ ಅವನು ನಡುರಾತ್ರಿಯಲ್ಲಿ ಅರಮನೆಯನ್ನು ಪ್ರವೇಶಿಸಿದನು. ಭಾನುಮತಿ ಬರೆ ಮುರಿದ ಮುಸುಕಿನ ಮೌನಿ ನೂಕಿದ ನಿರುಳನು ಉದಯದ ನೂನ ಮಂಗಳ ಪಟಃ ಶಂಖಧ್ವನಿಯ ಮಾಣಿಸಿದ ಭಾನುವಿಂಗರ್ಘ್ಯಾದಿ ಕೃತ್ಯವನು ಏನುವನು ಮನ್ನಿಸದೆ ಚಿತ್ತದೊಳೇನ ನೆನೆದನೋ ಭೂಪನು, ಚಿತ್ತದೊಳೇನ ನೆನೆದನೋ ಭೂಪನಿದ್ದನು ಖತಿಯ ಭಾರದಲ್ಲಿ. ಭಾನುಮತಿ ಬಂದರೂ ಮುಸು ಕೆಳೆದುಕೊಂಡು ಮೌನವಾಗುಳಿದ. ರಾತ್ರಿಯನ್ನು ಹೇಗೋ ತಳ್ಳಿದ. ಉದಯಕಾಲದಲ್ಲಿ ನಡೆಯುವ ಮಂಗಳ ಪಟಹ ಧ್ವನಿಯನ್ನೂ ಶಂಖವಾದ್ಯವನ್ನೂ ಬೇಡವೆಂದು ನಿಲ್ಲಿಸಿಬಿಟ್ಟ. ಸೂರ್ಯನಿಗೆ ಅರ್ಘ್ಯ ಕೊಡುವುದೇ ಮೊದಲಾದ ಪ್ರಾತರ್ವಿಧಿಗಳನ್ನೇನೂ ಮಾಡಲಿಲ್ಲ. ಅವನ ಮನಸ್ಸಿನಲ್ಲಿ ಏನು ಯೋಚನೆ ಇತ್ತೋ ಅಂತೂ ಅವನು ದುಃಖದ ಭಾರದಿಂದ ಕೂಡಿದ್ದ.
ಸ್ತ್ರೈಣ ಚೇಷ್ಟಿತನೆಂದು ಕೆಲವರು, ಕಾಣೆವರಸನನೆಂದು ಕೆಲರು, ಅಕ್ಷೀಣ ರೋಗಿತನೆಂದು ಕೆಲರು, ವಿಷಪ್ರಯೋಗದಲ್ಲಿ ಪ್ರಾಣ ಶೋಷಿತನೆಂದು ಕೆಲವರು, ಜಾಣಿನೂಹೆಯ ಜನದ ನೆನಹಿನ ಸಾಣೆಯಲಿ, ಜಾಣಿನೂಹೆಯ ಜನದ ನೆನಹಿನ ಸಾಣೆಯಲಿ ಸವೆಯಿತ್ತು ಕೌರವ ನೃಪನ ನಿರ್ದೇಶ. ಸ್ತ್ರೀ ಸಂಬಂಧದ ಕಾಟಕ್ಕೆ ಒಳಗಾಗಿದ್ದಾನೆ ಎಂದು ಕೆಲವರು, ಅರಸನನ್ನು ಕಾಣಲಿಲ್ಲವಲ್ಲ ಎಂದು ಕೆಲವರು, ವಾಸಿಯಾಗದ ರೋಗವಿರಬೇಕೆಂದು ಕೆಲವರು, ಎಲ್ಲೋ ವಿಷಪ್ರಯೋಗವಾಗಿ ಪ್ರಾಣ ಹೋಗುವಂತಾಗಿರಬೇಕು ಎಂದು ಕೆಲವರು, ಹೀಗೆ ಒಬ್ಬೊಬ್ಬರು ತಮ್ಮ ಜಾಣತನದಿಂದ ಊಹಿಸತೊಡಗಿದರು. ತನ್ನನ್ನು ಯಾರೂ ಕಾಣಬಾರದೆಂಬ ಕೌರವನ ಆಜ್ಞೆಗಳಿಗೆ ಜನರ ಬಾಯಿಯಲ್ಲಿ ಬೇರೆ ಅರ್ಥ ಉಂಟಾಯಿತು. ದುರ್ಯೋಧನನ ಮಾತುಗಳಿಗೆ ಬೆಲೆ ಇಲ್ಲವಾಯಿತು. ಅಕಟ ಕೌರವರಾಯ ರಾಜನ್ಯಕ ಶಿರೋಮಣಿಯಿರಲು ಧರೆ ರಾಜಕ ವಿಹೀನ ವಿಡಂಬವಾಯ್ತೆ ಶಿವ ಶಿವ. ಕೌರವರಾಯ ರಾಜನ್ಯಕ ಶಿರೋಮಣಿ ಇರಲು ಧರೆ ರಾಜಕ ವಿಹೀನ ವಿಡಂಬವಾಯ್ತೆ ಶಿವ ಶಿವ ಎನ್ನುತ್ತ ಸಕಲ ದಳನಾಯಕರು ಮಂತ್ರಿ ಪ್ರಕರ ಚಿಂತಾಂಬುದಿಯೊಳದ್ದಿರೆ ಶಕುನಿ ಬಂದನು ಕೌರವೇಂದ್ರನ ರಾಜಮಂದಿರಕ್ಕೆ. ಅಕಟ ರಾಜರ ಶಿರೋಮಣಿಯಾದ ಸುಯೋಧನನಿರಲು ರಾಜ್ಯ ರಾಜವಿಹೀನವೆಂಬಂತೆ ಹಾಸ್ಯಾಸ್ಪದವಾಯಿತಲ್ಲ. ಶಿವಶಿವ ಎನ್ನುತ್ತಾ ಸಮಸ್ತ ಸೇನಾನಾಯಕರು ಮಂತ್ರಿ ಸಮೂಹವೂ ಚಿಂತಾಸಾಗರದಲ್ಲಿ ಮುಳುಗಿದ್ದಾಗ ಕೌರವನ ರಾಜಮಂದಿರಕ್ಕೆ ಶಕುನಿಯು ಬಂದನು. ಕರೆದು ಬಾಗಿಲವರಿಗೆ ತನ್ನಯ ಬರವನರುಹಿಸಲು ಅವರು ರಾಯನ ಹೊರಗೆ ಬಂದರು. ನುಡಿದರಂಗೈ ತಳದ ಬಾಯಿಗಳಲ್ಲಿ.
ಅರಸ ಭಿನ್ನಹ ಮಾವದೇವರು ದರುಶನಾರ್ಥಿಗಳೆನಲು, ಅರಸ ಭಿನ್ನಹ ಮಾವದೇವರು ದರುಶನಾರ್ಥಿಗಳೆನಲು ಮನದಲ್ಲಿ ಕುರುನೃಪತಿ ಚಿಂತಿಸುತ್ತ, ಕುರುನೃಪತಿ ಮನದಲ್ಲಿ ಚಿಂತಿಸುತ್ತ ಬರಹೇಳೆಂದು ನೇಮಿಸಿದ. ಬಾಗಿಲು ಕಾಯುವವರನ್ನು ಕರೆದು ತಾನು ಬಂದದ್ದನ್ನು ರಾಜನಿಗೆ ತಿಳಿಸಿ ಎನ್ನಲು ಅವರು ರಾಜನ ಬಳಿಗೆ ಬಂದು ತಮ್ಮ ಅಂಗೈಯನ್ನು ಬಾಯ ಮೇಲಿಟ್ಟುಕೊಂಡು, ಅರಸ, ಭಿನ್ನವಿಸಿಕೊಳ್ಳುತ್ತಿದ್ದೇವೆ, ತಮ್ಮ ಮಾವನವರು ತಮ್ಮ ದರ್ಶನಾರ್ಥವಾಗಿ ಬಂದಿದ್ದಾರೆ ಎನ್ನಲು ಕೌರವನು ಯೋಚಿಸಿ ಬರಹೇಳು ಎಂದು ಆಜ್ಞಾಪಿಸಿದನು. ಹೊಕ್ಕನೀತನು ಕೌರವೇಂದ್ರನ ಎಕ್ಕಟಿಯೊಳಿರೆ ಕಂಡು ನುಡಿಸಿದನು. ಅಕ್ಕಜದ ರುಜೆಯೇನು ಮಾನಸವೋ ಶರೀರಜವೋ, ಮುಕ್ಕುಳಿಸಿಕೊಂಡಿರದಿರು ಆರಿಗೆ ಸಿಕ್ಕಿದೆಯೋ, ಆರಿಗೆ ಸಿಕ್ಕಿದೆಯೋ, ಸೀಮಂತಿನಿಯರಿಗೆ ಆರಿಗೆ ಸಿಕ್ಕಿದೆಯೋ, ಮಕ್ಕಳಾಟಿಕೆ ಬೇಡ ನುಡಿ ಧೃತರಾಷ್ಟ್ರನಾಣೆ ಧೃತರಾಷ್ಟ್ರನಾಣೆ ಎಂದನಾ ಶಕುನಿ. ಶಕುನಿ ಒಳಕ್ಕೆ ಹೋದ. ಕೌರವನು ಏಕಾಂತವಾಗಿರುವುದನ್ನು ಕಂಡು ವಿಸ್ಮಿತನಾಗಿ, ಆಶ್ಚರ್ಯಕರ ರೋಗವೇನಯ್ಯ ನಿನಗೆ? ಇದೇನೋ ಮಾನಸಿಕವಾದದ್ದೋ ಶಾರೀರಿಕವಾದದ್ದೋ? ಒಳಗೆ ಮುಚ್ಚಿಟ್ಟುಕೊಂಡಿರಬೇಡ. ಸ್ತ್ರೀಯರಾರಿಗಾದರೂ ಸಿಕ್ಕಿಬಿದ್ದೆಯೇನೋ? ಹುಡುಗಾಟ ಮಾಡಬೇಡ, ಇರುವ ವಿಷಯವನ್ನು ಹೇಳು. ಧೃತರಾಷ್ಟ್ರನ ಮೇಲೆ ಆಣೆ ಎಂದನು. ಮಾವ ನೀವು ಮರುಳಾದಿರೇಗೆ, ಮಾವ ನೀವು ಮರುಳಾದಿರೇ, ನನಗಾವ ರುಜೆಯಿಲ್ಲ, ಅಂಗನೆಯ ರೂಪಜೀವಿಯೇ ನೀವರಿಯಿರೇ ಮಾವ. ಹಿಂದೀಸು ಕಾಲದಲ್ಲಿ ನನಗಾವ ಇಲ್ಲ ಅಂಗನೆಯರ ಉಪಜೀವಿಯೇ ನೀವರಿಗಿರೇ ಹಿಂದೀಸು ಕಾಲದಲ್ಲಿ ನೋವು ಬೇರಿಲ್ಲೆನಗೆ ನಿಳಯಕ್ಕೆ ನೀವು ಬಿಜಯಂಗೈವುದು ಅಂತರ್ಭಾವ ವನ್ನಿಯನು ಏಕೆ ಬೆದಕುವಿರಿ? ನೀವು ಬಿಜಯಂಗೈವುದು ಅಂತರ್ಭಾವ ವನ್ನಿಯನು ಏಕೆ ಬೆದಕುವಿರಿ ಎಂದನ ಭೂಪ. ಆ ಅದಕ್ಕೆ ಉತ್ತರವಾಗಿ ದುರ್ಯೋಧನನು, ಮಾಮ, ನಿಮಗೂ ಭ್ರಮೆಯಾಯಿತೆ? ನನಗೆ ಯಾವ ರೋಗವೂ ಇಲ್ಲ. ಅಂಗನೆಯರಿಗೆ ಆಸೆಪಟ್ಟು ಜೀವಿಸುವವನೇ ನಾನು. ಇಷ್ಟು ಕಾಲವೂ ನನ್ನನ್ನು ನೋಡಿದ್ದೀರಲ್ಲ, ನಿಮಗೆ ತಿಳಿಯದೆ ನನಗೆ ಬೇರೆ ಯಾವ ನೋವೂ ಇಲ್ಲ. ನಿಮ್ಮ ಮನೆಗೆ ನೀವು ಹೋಗಿ ನನ್ನ ಹೃದಯದಲ್ಲಡಗಿರುವ ಬೆಂಕಿಯನ್ನು ಏಕೆ ಕೆದಕುತ್ತೀರಿ ಎಂದನು. ಮಾವ ಕೇಳು, ಅತಿ ಬಲರು ಫಲುಗುಣ ಪಾವಮಾನಿಗಳು. ಮಾವ ಕೇಳು, ಅತಿ ಬಲರು ಫಲುಗುಣ ಪಾವಮಾನಿಗಳು. ಐವರಿಗೆ ತಾ ಜೀವಸಕ ಗೋವಿಂದನು ಅನಿಬರ ಗೆಲವು ಗೋಚರವೇ. ಸಾವುದಲ್ಲದೆ ತನಗೆ ಬೇರಿನ್ನಾವ ಪರಿಯಲಿ ಸಮತೆ ಸೇರದು. ಸಾವುದಲ್ಲದೆ ತನಗೆ ಬೇರಿನ್ನಾವ ಪರಿಯಲಿ ಸಮತೆ ಸೇರದು ಮಾವ. ಜೀವಿತವ್ಯವನು ಅಮರ ನಿಕರದೊಳ್ ಅರಿವಿರಿನ್ನೆಂದ. ಆ ಮಾವ ಕೇಳು, ಅರ್ಜುನ ಭೀಮಸೇನರು ಬಲಶಾಲಿಗಳು. ಅವರೈವರಿಗೂ ಪ್ರಾಣಮಿತ್ರನಾದವನು ಕೃಷ್ಣ. ಅಷ್ಟು ಜನರನ್ನು ಗೆಲ್ಲಲು ಸಾಧ್ಯವಾದೀತೆ? ಸಾವೊಂದರ ಮೂಲಕವಲ್ಲದೆ ನನಗೆ ಬೇರಾವ ರೀತಿಯಿಂದಲೂ ಸಮಾಧಾನ ದೊರೆಯದು. ಮುಂದೆ ನನ್ನ ಜೀವವನ್ನು ಸ್ವರ್ಗದಲ್ಲಿ ನೋಡುವಿರಿ ಎಂದು ದುರ್ಯೋಧನನು ಶಕುನಿಗೆ ಹೇಳಿದನು. ಗೆಲುವೆನಾನಂಜದಿರು ಪಾಂಡವರ ಅಳವಳವ ನಾನರಿವೆ. ಗೆಲುವೆನಾನಂಜದಿರು ಪಾಂಡವರ ಅಳವಳಿವ ನಾನರಿವೆ. ದ್ರುಪನಗ್ಗಳದ ಧರ್ಮಜ್ಞನು ವಿಶೇಷ ದ್ಯೂತಲೋಲುಪನು.
ಗೆಲುವ ಮೋಡಿಯ ನರಿಯನು, ಆತನ ನೆಲೆಯ ಬಲ್ಲೆನು. ಧರ್ಮಜ್ಞನು ವಿಶೇಷ ದ್ಯೂತಲೋಲುಪನು, ಗೆಲುವ ಮೋಡಿಯ ನರಿಯನು, ಆತನ ನೆಲೆಯ ಬಲ್ಲೆನು. ಜೂಜುಗಾರರ ಕುಲ ಶಿರೋಮಣಿ ತಾನೇ ಎಂದನು ಶಕುನಿ ಕೌರವಗೆ. ನಾನು ಗೆದ್ದು ಕೊಡುತ್ತೇನೆ, ನೀನೇನೂ ಹೆದರಬೇಡ. ಪಾಂಡವರ ಶಕ್ತಿಯನ್ನು ನಾ ಬಲ್ಲೆ. ಧರ್ಮರಾಜನು ಧರ್ಮಜ್ಞ ಸರಿ, ಆದರೆ ಅವನು ಜೂಜಿನಲ್ಲಿ ವಿಶೇಷ ಆಸಕ್ತಿಯುಳ್ಳವನು. ಆದರೆ ಗೆಲ್ಲುವ ಕುಶಲತೆಯನ್ನು ಅರಿಯ. ಅವನ ಮಟ್ಟವೇನೆಂಬುದನ್ನು ನಾನು ಬಲ್ಲೆ. ಜೂಜುಗಾರರ ಈ ಗುಂಪಿನಲ್ಲಿ ನಾನು ಶ್ರೇಷ್ಠ ಎಂದನು ಶಕುನಿ.